ಒಂದ್ಸಾರಿ ಸಂಪ್ರೀತಾ ಕೂಡ ರೇಸಿಗೆ ಕರ್ಕೊಂಡ್ ಹೋಗು ಅಂತ ಹೇಳಿದ್ಲು. ಬಟ್ ಅವನು ಆಗ್ಲೂ ರೆಫ್ಯೂಸ್ ಮಾಡಿದ್ದ. ಅವ್ನ್ ಬ್ಯಾಕ್ ಸೀಟಲ್ಲಿ ಕೂತ ಆಯ್ರನ ನೋಡ್ದ. ಅವಳು ಲೇಸಿಯಾಗಿ ಕಾರ್ ಸೀಟ್ಗೆ ಒರಗಿದ್ಲು. ಅವಳ ಕಣ್ಣು ಮುಚ್ಚಿತ್ತು. ಇಂಥವ್ರನ್ನೆಲ್ಲ ಆ ಸ್ಕೂಲವರು ಕಣ್ಣೆತ್ತು ನೋಡಲ್ಲ, ಅಮ್ಮ ನಂಗ್ ಕೆಲ್ಸ ಇಲ್ಲ ಅಂತ ಕರ್ಸಿದಾರೆ ಅಷ್ಟೆ ಅಂತ ಮನ್ಸ್ನಲ್ಲೇ ಬೈಕೊಂಡ. ಕೊನೆಗೂ ಅವನು ಸಿಹಿಗೆ, ಸರಿ ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗ್ತೀನಿ ಅಂತಾನೆ ರಿಪ್ಲೈ ಮಾಡ್ದ. ಸಿಹಿ ತುಂಬಾ ಖುಷಿ ಆಯ್ತು. Wow uncle, great! Racing ಮಾಡೋ ಬಾಯ್ಸ್ ಎಲ್ಲ ಸಖತ್ ಹ್ಯಾಂಡ್ಸಮ್ ಆಗಿರ್ತಾರೆ. ಅವ್ರ ಕಾರ್ ಡ್ರೈವ್ ಮಾಡ್ತಿದ್ರೆ ನೋಡ್ತಾನೆ ಇರ್ಬೇಕು ಅಂತ ಅನ್ಸುತ್ತೆ. ಅವ್ರ ಡ್ರೆಸ್ಸಿಂಗ್ ಎಷ್ಟು ಸೂಪರ್ ಆಗಿರುತ್ತೆ ಗೊತ್ತಾ? ನಂಗಂತೂ ಅವ್ರು ನೋಡಿದ್ರೆ ನಾನೂ ಹಾಗೆ ರೇಸ್ ಮಾಡ್ಬೇಕು ಅನ್ಸುತ್ತೆ ಅಂತ ಸಿಹಿ ಎಕ್ಸೈಟ್ ಆಗಿ ಹೇಳಿದ್ಲು. ರಾಮ್ ಸ್ಪೀಚ್ಲೆಸ್ ಆದ. ಇಷ್ಟು ಚಿಕ್ಕ ಮಗು ಇಷ್ಟೊಂದ್ ಮಾತಾಡುತ್ತಾ ಅಂತ ಅವನು ಅಂದ್ಕೋತಿದ್ದ. ಅಂಕಲ್, ನಿಮ್ಗೆ ರೇಸಲ್ಲಿ ಎಷ್ಟನೇ ರ್ಯಾಂಕ್ ಅಂತ ಕ್ಯೂರಿಯಸ್ ಆಗಿ ಕೇಳಿದ್ಲು. ಅವನು ಸೀರಿಯಸ್ ಆಗಿ, ನಾನ್ ಫಸ್ಟ್ ರ್ಯಾಂಕ್ ಅಂತ ಅಂದ. ಅವನ್ ಮುಖದಲ್ಲಿ ಅಹಂಕಾರ ಇರ್ಲಿಲ್ಲ, ಬದ್ಲಾಗಿ ಕಾನ್ಫಿಡೆನ್ಸ್ ಇತ್ತು. ವಾವ್ ಅಂಕಲ್, ಗ್ರೇಟ್! ನೀವು ನಿಜಕ್ಕೂ great! I am very proud of you, amazing Ram uncle ಅಂತ ಅವಳು ಎಕ್ಸೈಟ್ ಆಗಿ ಕ್ಲಾಪ್ಸ್ ಮಾಡಿದ್ಲು. ರಾಮ್ಗೆ ಸಿಹಿ ಹೇಳಿದ್ ಕೇಳಿ ತನ್ ಬಗ್ಗೆ ಹೆಮ್ಮೆ ಆಯ್ತು. ಇಷ್ಟೊತ್ತು ಇಲ್ದಿರೋ ಗುಡ್ ಫೀಲಿಂಗ್ ಈಗ ಸಿಹಿ ಮೇಲೆ ಹುಟ್ಕೊಂತು. ಅವನು ಎನರ್ಜೆಟಿಕ್ ಆಗಿ ಹೇಳ್ದ, ನಾನೇನು ಅಂತ ಅಚೀವ್ಮೆಂಟ್ ಮಾಡಿಲ್ಲ. ಇಂಟರ್ನ್ಯಾಷನಲ್ ಕಾರ್ ರೇಸರ್ ಬಗ್ಗೆ ನಿನಗ್ ಗೊತ್ತಾ? ಅವರು ಅವ್ನಿ ಅಂತ. ಲೇಡಿ ಆಗಿದ್ರೂ ಎಷ್ಟು ಸಖತ್ತಾಗಿ ಕಾರ್ ಓಡಿಸ್ತಾರೆ. ಅವ್ರು ಕೂಡ ಇಂಡಿಯನ್ನೇ. ಅವ್ರ ಟ್ಯಾಲೆಂಟ್ ನೋಡಿ ನಾನ್ ತುಂಬಾ ಇನ್ಸ್ಪೈರ್ ಆಗಿದ್ದೀನಿ, ಮತ್ತೆ ಅವರೇ ನನ್ ರೋಲ್ ಮಾಡೆಲ್ ಅಂತ ಆನೆಸ್ಟ್ ಆಗಿ ಹೇಳ್ದ ರಾಮ್. ಸಿಹಿ ತನ್ ಪಕ್ಕ ಕೂತ ತಾಯಿನ ನೋಡಿದ್ಲು. ಲೋ ವಾಯ್ಸಲ್ಲಿ, ಅಂಕಲ್, ನಿಮ್ಗೊಂದು ಸೀಕ್ರೆಟ್ ಗೊತ್ತಾ? ಆ ನಿಮ್ ರೋಲ್ ಮಾಡೆಲ್ ಯಾರು ಅಂತ ನೀವ್ ತಿಳ್ಕೊಂಡಿದ್ದೀರಾ ಅಂತ ಕುತೂಹಲದಿಂದ ಕೇಳಿದ್ಲು. ರಾಮ್ ಅವಳ ಮಾತ್ ಕೇಳಿ ಸಡನ್ ಆಗಿ ಸಿಹಿ ಮುಖ ನೋಡ್ದ. ಏನು ಏನಂದೆ ನೀನು? ನೀನವ್ರನ್ನ ನೋಡಿದ್ಯಾ ಅಂತ ಎಕ್ಸೈಟ್ ಆಗಿ ಕೇಳ್ದ. ಹ್ಮ್, ಆಕ್ಚುಲಿ ಅವ್ರು ಯಾರು ಅಂದ್ರೆ ಅಂತ ಸಿಹಿ ಹೇಳ್ತಿರೋವಾಗ್ಲೇ Aira ವಾರ್ನಿಂಗ್ ಟೋನಲ್ಲಿ, ಸಿಹಿ, ಸ್ಟಾಪ್ this nonsense ಅಂತ ಅಂದ್ಲು. ಅವಳು my mummy ಅಂತ ಹೇಳೋಳಿದ್ಲು. ಬಟ್ ಆ ಅಕ್ಷರಗಳು ಅವಳ ಗಂಟ್ಲಲ್ಲೇ ಸಿಕ್ಕಾಕೊಂಡ್ತು. ಅವಳು Aira ಮುಖ ನೋಡಿದ್ಲು. ಮಮ್ಮಿ ಕೋಪ ಬಂದಿದೆ ಅಂತ ಗೊತ್ತಾಗಿ ಅವಳ ಗಂಟ್ಲೆಲ್ಲ ಒಣಗ್ತು. ಅದು ಅದ್ ಯಾರಂತ ಗೊತ್ತು, ಆದ್ರೆ ನಂಗ್ ಹೇಳೋಕೆ ಪರ್ಮಿಷನ್ ಇಲ್ಲ ಅಂತ ನರ್ವಸ್ ಆಗಿ ರಿಪ್ಲೈ ಮಾಡಿದ್ಲು. ರಾಮ್ ಮುಖದಲ್ಲಿ ಸ್ಮೈಲ್ ಇತ್ತು. ಅವನಿಗೆ ಈ ಸಿಹಿ ಮಾತಿನ್ ಮಲ್ಲಿ ಅಂತ ಗೊತ್ತಾಗಿತ್ತು. ಸುಮ್ನೆ ಅವಳು ಯಾವಾಗ್ಲೂ ಬಡಾಯಿ ಕೊಚ್ಕೋತಾಳೆ ಅಂತ ಅಂದ್ಕೊಂಡು ಸುಮ್ನಾದ. ಆ ಸ್ಕೂಲ್ ಮಲ್ಹೋತ್ರ ಬಂಗ್ಲೆಯಿಂದ ತುಂಬಾ ದೂರ ಏನಿರ್ಲಿಲ್ಲ. ಟೆನ್ ಮಿನಿಟ್ಸಲ್ಲಿ ಅವರು ಆ ಸ್ಕೂಲ್ಗೆ ರೀಚ್ ಆದ್ರು. ಆ ಸ್ಕೂಲ್ ನೋಡಿನೇ ಅದ್ರ ಸ್ಟ್ಯಾಂಡರ್ಡ್ ಏನು ಅಂತ ಹೇಳ್ಬಹುದು. ರಾಮ್ ಕಾರನ್ನ ಸೆಕ್ಯೂರಿಟಿ ಅವರು ಗೇಟಿನ ಆಚೆನೆ ತಡೆದ್ರು. ಎಲ್ಲ ಹೋಗ್ತಾ ಇದ್ದೀರಾ? ಯಾಕೆ ಒಳಗಡೆ ಹೋಗ್ಬೇಕು? ಅಪಾಯಿಂಟ್ಮೆಂಟ್ ಇದೆಯಾ?
ಅಂತ ಸೆಕ್ಯೂರಿಟಿ ಅವನು ಕೇಳ್ದ. Sir, actually we are coming for an interview, ನಮ್ ಹತ್ರ ಅಪಾಯಿಂಟ್ಮೆಂಟ್ ಇದೆ ಅಂತ ಅವನು ಕೂಲಾಗಿ ಹೇಳ್ದ. ಸೆಕ್ಯೂರಿಟಿ ಅವನು ಆ ಕಾರನ್ನ ಅಬ್ಸರ್ವ್ ಮಾಡ್ದ. ನೀವು ಈ ಕಾರನ್ನ ಒಳಗಡೆ ತಗೊಂಡೋಗೋಕ್ಕಾಗಲ್ಲ, ಕಾರ್ ಔಟ್ಸೈಡ್ ಪಾರ್ಕ್ ಮಾಡಿ ನಡ್ಕೊಂಡು ಹೋಗಿ ಅಂತ ರೂಡಾಗಿ ಹೇಳಿ ಮತ್ತೊಬ್ರ ಹತ್ರ ಹೋದ. ರಾಮ್ ಅವನ್ ಕಾರ್ನ ಟರ್ನ್ ಮಾಡಿ ರೋಡ್ ಸೈಡ್ ಪಾರ್ಕ್ ಮಾಡ್ದ. Aira ಸಿಹಿ ಜೊತೆ ಗೇಟ್ ಒಳಗಡೆ ಬರ್ತಾ ಇದ್ದ ಹಾಗೆ ಆ ಸ್ಕೂಲಿನ ವಾತಾವರಣ ಕೂಡ ಸ್ಪೆಷಲ್ ಅಂತ ಅಂದ್ಕೊಂಡ್ಲು. ಆ ಸ್ಕೂಲಿನ ಕಟ್ಟಡದ ವಿನ್ಯಾಸದಿಂದ ಹಿಡಿದು ಅಲ್ಲಿನ ಸೌಲಭ್ಯಗಳು ತುಂಬಾ ಹೈಟೆಕ್ ಆಗಿದ್ವು. ರಾಮ್ಗೆ ಈ ಸ್ಕೂಲ್ ಅಂದ್ರೆ ಮೊದ್ಲೇ ಆಗ್ತಾ ಇರ್ಲಿಲ್ಲ. ಈ ಸೆಕ್ಯೂರಿಟಿ ಅವರು ಅವನನ್ನ ಅವಮಾನ ಮಾಡಿದ್ದನ್ನ ಅವ್ನ್ ಸಹಿಸೋಕಾಗ್ದೆ Aira ಕಡೆ ತಿರುಗಿ ಹೇಳ್ದ, ನಿಜವಾಗ್ಲೂ ನೀನ್ ಸಿಹಿನ ಈ ಸ್ಕೂಲಿಗೆ ಹಾಕೋ ಮನ್ಸ್ ಮಾಡಿದ್ಯಾ? ಸೆಕ್ಯೂರಿಟಿ ಅವರು ಕೂಡ ಹಣಕ್ಕೆ ಬೆಲೆ ಕೊಡ್ತಾರೆ. ಹಣ ಹಣ ಅಂತ ಬಾಯ್ ಬಿಡೋ ಈ ಜನರ ಮಧ್ಯೆ ಮಕ್ಕಳು ಬೆಳಿಬೇಕಾ? ತಾನ್ ಇಷ್ಟೊಂದ್ ಹೇಳಿದ್ರೂ Aira ಮಾತ್ರ ಸುಮ್ನೆ ಮುಂದೆ ಹೆಜ್ಜೆ ಹಾಕ್ತಿರೋದ್ ನೋಡಿ ರಾಮ್ ಮುಖ ಗಂಟ್ ಹಾಕೊಂಡ. ಅವನ್ ಎಷ್ಟ್ ಅರ್ಥ ಮಾಡ್ಸೋಕೆ ಟ್ರೈ ಮಾಡಿದ್ರು ಅವಳು ಮಾತ್ರ ತನಗೂ ಅದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ಹಾಗಿದ್ಲು. ಅವಳಿಗೆ ತನ್ ಮಗಳನ್ನ ಬೇರೆ ಕಡೆ ಸೇರ್ಸೋದು ಇಷ್ಟ ಇರ್ಲಿಲ್ಲ. ಅದಕ್ಕೆ ಹೀಗಾಡ್ತಿದ್ದಾಳೆ ಅಂತ ಅರ್ಥ ಮಾಡ್ಕೊಂಡು ರಾಮ್ ಸುಮ್ನಾದ. ಅವನ್ ಬಾಯ್ ಮುಚ್ಕೊಂಡಿದ್ರೂ ಮನ್ಸಲ್ಲಿ ಆಯ್ರಾನ ಬೈತಾನೇ ಇದ್ದ. Aira ತನ್ ಬ್ಲೂ ಐಸ್ ಇನ್ನಷ್ಟು ದೊಡ್ಡದಾಗಿ ಅರಳಿಸಿ ಆ ಸ್ಕೂಲ್ನ ಪ್ರತಿಯೊಂದು ಸ್ಟೆಪ್ಸ್, ಕಂಬ, ಕ್ಲಾಸ್ ರೂಮ್ ನೋಡ್ತಾ ಬರ್ತಾ ಇದ್ಲು. ಅವಳ ಮನ್ಸಿಗೆ ತೃಪ್ತಿ ಆಯ್ತು. ಅವಳು ಅಂದ್ಕೊಂಡಿದ್ದಕ್ಕಿಂತ ಆ ಸ್ಕೂಲ್ ತುಂಬಾ ಸುಂದರವಾಗಿತ್ತು. ಇಲ್ಲಿ ಕ್ಲೀನ್ ಅಂಡ್ ಡಿಸಿಪ್ಲಿನ್ ಖಂಡಿತ ಇದೆ. ನಮ್ ಸಿಹಿ ಬರೀ ಗೇಮಲ್ ಮಾತ್ರ ಅಲ್ಲ, ಸ್ಕೂಲಲ್ಲೂ ಟಾಪರ್ ಆಗ್ತಾಳೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವಳ ಐಕ್ಯೂ ಲೆವೆಲ್ಗೆ ತಕ್ಕಾದ ಎಜುಕೇಶನ್ ಸಿಕ್ರೆ ಸಾಕು ಅಷ್ಟೆ ಅಂತ ಅವಳು ಹೇಳ್ಕೊಂಡ್ಲು. ಫೈನಲಿ ಅವರು ಇಂಟರ್ವ್ಯೂ ರೂಮ್ ಎದುರುಗಡೆ ಬಂದು ನಿಂತ್ರು. ಒಳಗಡೆ ಹೋಗೋದಕ್ಕೂ ಮೊದ್ಲು Aira ಸಿಹಿ ಎದುರುಗಡೆ ಮಂಡಿ ಊರಿ ಕೂತ್ಲು. ಪುಟ್ಟ, ಮಮ್ಮಿದೊಂದು ರಿಕ್ವೆಸ್ಟ್ ಇದೆ, ನಡಸ್ಕೊಡ್ತೀಯಾ ಅಂತ ಕೇಳಿದ್ಲು. ಖಂಡಿತ ಮಮ್ಮಿ ಅಂತ ಸಿಹಿ ಸ್ಮೈಲ್ ಮಾಡಿದ್ಲು. ಪುಟ್ಟ, ನೀನು ನಿನ್ ಐಡೆಂಟಿಟಿನ, ಫ್ಯಾಮಿಲಿ ಪವರ್ನ ಯೂಸ್ ಮಾಡ್ದೆ ತ್ರೀ ಮಂತ್ಸ್ ಇದೇ ಸ್ಕೂಲಲ್ಲಿ ಇರ್ಬೇಕು. ಯಾವ್ದೇ ಕಾರಣಕ್ಕೂ ನಿನ್ ಐಡೆಂಟಿಟಿ ಮಾತ್ರ ರಿವೀಲ್ ಮಾಡ್ಬಾರ್ದು. ನಾನ್ ಹೇಳಿದ ಹಾಗೆ ತ್ರೀ ಮಂತ್ಸ್ ನೀನಿಲ್ಲಿದ್ರೆ ಆಮೇಲೆ ನಾನು ನಿನ್ ವಿಷ್ ಏನಿದೆ ಅದನ್ನ ನಡೆಸ್ಕೊಡ್ತೀನಿ. ನಿಂಗ್ ಏನ್ ಬೇಕು ಕೇಳು, ಅದನ್ನ ನಾನ್ ಖಂಡಿತ ಕೊಡಿಸ್ತೀನಿ. It's my promise. ಇಲ್ಲೇ ಚೆನ್ನಾಗ್ ಓದ್ತೀಯ ಕಂದ ಅಂತ ಪ್ರೀತಿಯಿಂದ ಕೇಳಿದ್ಲು Aira. ಸಿಹಿ ಮಾತಾಡ್ದೆ ನಿಂತಿದ್ಲು. ಅವಳು ಸೈಲೆಂಟಾಗಿ ಯೋಚಿಸ್ತಿದ್ಲು. ಪುಟ್ಟ, ಇದೇ ನನ್ ರಿಕ್ವೆಸ್ಟ್. ನಿಂಗ್ ನಾನ್ ಯಾವತ್ತೂ ಫೋರ್ಸ್ ಮಾಡಲ್ಲ. ನನ್ ರಿಕ್ವೆಸ್ಟ್ನ ನಡೆಸ್ಕೊಡ್ತೀಯ ಅಲ್ವಾ ಅಂತ ಹೇಳಿ Aira ಸಿಹಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ಲು. ಎಸ್ ಮಮ್ಮಿ, ನಾನ್ ಇಲ್ಲಿರ್ತೀನಿ. ನೀನ್ ಹೇಳ್ದಾಗೆ ನಾನ್ ಯಾರಿಗೂ ಏನೂ ಹೇಳಲ್ಲ. ಬಿಲೀವ್ ಮೀ ಮಮ್ಮಿ ಅಂತ ಅವಳು ಸ್ಮೈಲ್ ಮಾಡಿ ಹೇಳಿದ್ಲು. ಕೇಳೋದಿದ್ರೆ ಡ್ಯಾಡಿನ ಕೇಳ್ತೀನಿ, I miss you dad ಅಂತ ಸಿಹಿ ಮನ್ಸಲ್ಲಿ ಹೇಳ್ಕೊಂಡ್ಲು. ರಾಮ್ Aira ಮಾತ್ ಕೇಳಿ ನಕ್ಕ. ಇವ್ರಿಗೆ ಇಂಟರ್ವ್ಯೂಗ್ ಮಾತ್ರ ಇನ್ವಿಟೇಷನ್ ಬಂದಿರೋದು, ಈಗ್ಲೇ ಇಷ್ಟೊಂದ್ ಪ್ರಿಪರೇಷನ್ ಬೇಕಿತ್ತ? ಇಲ್ಲಿ ಎಷ್ಟು ಇನ್ಸಲ್ಟ್ ಮಾಡಿಸ್ಕೊಂಡು ಹ್ಯಾಪ್ ಮೊರೆ ಹಾಕೊಂಡ್ ಆಚೆ ಹೋಗ್ಬೇಕೋ, ಇವ್ರಿಗಿದೆಲ್ಲ ಎಲ್ಲ ಅರ್ಥ ಆಗತ್ತೆ ಅಂತ ನಗ್ತಾ ಹೇಳ್ದ. ವಾಟ್, ನೀವೇನಂದ್ರಿ? ಸಿಹಿ ಐಡೆಂಟಿಟಿ ಹೈಡ್ ಮಾಡ್ಕೊಂಡಿರ್ಬೇಕಾ ಅಂತ ಸರ್ಕಾಸ್ಟಿಕ್ ಆಗಿ ಕೇಳ್ದ. ಒಂದ್ ವೇಳೆ ಅಪ್ಪ ಇಲ್ದಿರೋ ಮಗು ಅಂತ ಗೊತ್ತಾದ್ರೆ ಸಿಹಿನ ಎಲ್ರೂ ಕೀಳಾಗ್ ನೋಡ್ತಾರೆ ಅಂತ Aira ಹೀಗ್ ಹೇಳ್ತಿರ್ಬೇಕು ಅಂತ ಅಂದ್ಕೊಂಡ ರಾಮ್. ಆಕ್ಚುಲಿ ಮಲ್ಹೋತ್ರಾ ಫ್ಯಾಮಿಲಿಯವರು ತಮ್ಮ ಫ್ಯಾಮಿಲಿ ಪವರ್ನ ಯೂಸ್ ಮಾಡ್ಕೊಂಡ್ರು ಫುಲ್ ಇಂಟರ್ವ್ಯೂನ ಅಟೆಂಡ್ ಮಾಡೋಕ್ ಆಗಿರ್ಲಿಲ್ಲ. ಅಂಥದ್ರಲ್ಲಿ Aira ಫ್ಯಾಮಿಲಿ ಪವರ್ ಯೂಸ್ ಮಾಡ್ಕೊಳ್ಳೋ ಹಾಗೆ ಇಲ್ಲ ಅಂತ ಇದ್ಲು. ಇಷ್ಟೆಲ್ಲ ಹೇಳ್ತಿರೋಳು ಸುಮ್ನೆ ನನ್ನ ಯಾಕೆ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದು? ಫ್ಯಾಮಿಲಿ ಪವರ್ ಬೇಕು ಅಂತ ತಾನೇ ನನ್ ಜೊತೆ ಬಂದಿದ್ದು. ಈ Aira ಮತ್ ಇವಳ್ ಮಗಳಿಗೆ ಕಾಮನ್ ಸೆನ್ಸ್ ಕೂಡ ಇಲ್ಲ. ನಾನ್ ಹೇಳಿದ್ದು ಅರ್ಥ ಆಗಲ್ಲ, ಇವ್ರಿಗಂತೂ ಮೊದ್ಲೇ ಏನೂ ಗೊತ್ತಾಗಲ್ಲ, ಶುದ್ಧ ತಲೆಹರಟೆಗಳು ಅಂತ ಮನ್ಸಲ್ಲಿ ಬೈಕೊಂಡ ರಾಮ್ ಆಯ್ರಾನ ನೋಡ್ದ. ಅವ್ನ್ ನೋಡೋಕೆ ಸೇಮ್ Aira ತಮ್ಮನೇನೋ ಅನ್ನೋ ಹಾಗಿದ್ದ. ಮೇಡಮ್, ಇನ್ನೂ ಮಾತಾಡ್ತಾನೆ ಇರ್ತೀರಾ ಇಲ್ಲ ಒಳಗಡೆ ಹೋಗಿ ಅದೇನು ಅಂತ ನೋಡೋಣ್ವಾ? ಇಂಟರ್ವ್ಯೂ ಟೈಮ್ ಆದ್ರೆ ನಿನ್ನ ಯಾರೂ ಮಾತಾಡ್ಸಲ್ಲ ಅಂತ ಸರ್ಕಾಸ್ಟಿಕ್ ಆಗಿ ಹೇಳ್ದ. Aira ತಲೆ ಆಡ್ಸಿ ಸಿಹಿ ಕೈ ಹಿಡ್ಕೊಂಡು ಪ್ರಿನ್ಸಿಪಾಲ್ ರೂಮ್ ಕಡೆ ನಡೆದ್ಲು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ Aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.